ದಸರೆಯ ಏಳನೇ ದಿನದ ಪೂಜೆ. ಏಳನೇ ದಿನದ ಪೂಜೆಯಲ್ಲಿ ದೇವಿಯ ಸ್ವರೂಪ ಜ್ಞಾನ ಶಕ್ತಿ ಸರಸ್ವತಿ ದೇವಿಗೆ ನಮಸ್ಕರಿಸುತ್ತಾ, ಯಾಕುಂದೆಂದು ತುಷಾರಹಾರಧವಳ, ಯಾ ಶುಭ್ರವಸ್ತ್ರಾನ್ವಿತ, ಯಾ ವೀಣಾ ವರದಂಡ ಮಂಡಿತಕರ, ಯಾ ಶ್ವೇತಪದ್ಮಾಸನ, ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ಸದಾ ಪೂಜಿತ, ಸಾಮಾಂ ಪಾತು ಸರಸ್ವತಿ ಭಗವತಿ ನಿಶೇಷ ಜಾಡ್ಯಾಪಹ. ಈ ಜ್ಞಾನಮಂತ್ರವನ್ನು ಕೇಳಿದ ಕೂಡಲೇ ಗೊತ್ತಾಗುವುದು ಜ್ಞಾನ ವಿದ್ಯೆ ಪ್ರದಾನಿಸುವ ಸರಸ್ವತಿ ದೇವಿ ಎಂಬ ಸ್ವರೂಪ ತಿಳಿಯುತ್ತದೆ. ನವರಾತ್ರಿಯ ಏಳನೆಯ ದಿನ ದೇವಿಯನ್ನು ಸರಸ್ವತಿ ದೇವಿ ರೂಪದಲ್ಲಿ ಪೂಜಿಸಲಾಗುವುದು. ಈ ದೇವಿಯು ಬ್ರಹ್ಮನ ಬಲ, ಶಕ್ತಿ ಹಾಗೂ ಸಂಗಾತಿ ಹಾಗೂ ಸಮಸ್ತ ಸೃಷ್ಟಿಯ ಜನ್ಮದಾತೆ. ಜ್ಞಾನ ಎನ್ನುವ ಶಕ್ತಿಯನ್ನು ಪ್ರವಾಹದಂತೆ ಹರಿಸಬಲ್ಲವಳಾಗಿದ್ದರಿಂದ ಈ ಬಗೆಯ ಅಲಂಕಾರ ಜ್ಞಾನವನ್ನು ಪ್ರವಾಹಕ್ಕೆ ಹೋಲಿಸುವುದಕ್ಕೆ ಕಾರಣವಾಗಿದೆ. ಜ್ಞಾನವೆನ್ನುವುದು ಯಾವುದೇ ಒಂದು ಸ್ಥಳದಲ್ಲಿ ನೆಲೆಸುವಂತಹದಲ್ಲ, ಅದು ನಿರಂತರವಾಗಿ ಹರಿಯುತ್ತಿರುತ್ತದೆ ಎನ್ನುವುದಕ್ಕೆ ಯಾರು ಜ್ಞಾನವನ್ನು ಜ್ಞಾನಿಸಿ ಉಪಾಸನೆ ಮಾಡುತ್ತಾರೋ ಅವರಿಗೆ ಜ್ಞಾನ ದೊರೆಯುತ್ತದೆ ಎನ್ನುವುದಕ್ಕೆ ಸಂಕೇತ. ಈ ದೇವಿಯನ್ನು ಶಾರದಾ, ವಾಗೀಶ್ವರಿ, ಬ್ರಾಹ್ಮಿ, ಮಹಾವಿದ್ಯೆ ಎಂದು ಕರೆಯುತ್ತಾರೆ ಹಾಗೂ ಎಲ್ಲ ಕಲೆಗಳ ಜ್ಞಾನ ವಿಜ್ಞಾನಗಳ ದ್ಯೋತಕವಾಗಿದ್ದಾಳೆ. ಈಕೆಯ ವಾಹನ ಹಂಸ. ಪುರಾಣಗಳಲ್ಲಿ ನವಿಲನ್ನು ವಾಹನವಾಗಿ ತೋರಿಸಿರುವರು. ಈ ದೇವಿಗೆ ನಾಲ್ಕು ಕೈಗಳಿವೆ. ಒಂದರಲ್ಲಿ ವೀಣೆ, ಇನ್ನೊಂದರಲ್ಲಿ ಜಪಮಾಲೆ, ಮತ್ತೊಂದರಲ್ಲಿ ಪುಸ್ತಕ, ಮಗದೊಂದರಲ್ಲಿ ಹಸಿರು ಗಿಳೆ ಹಿಡಿದಿರುತ್ತಾಳೆ. ಈ ದೇವಿಯ ಮೂಲ ನಕ್ಷತ್ರ. ಮಕ್ಕಳಿಗೆ ವಿದ್ಯಾರಂಭ ಮಾಡಲು ನವರಾತ್ರಿ ಏಳನೆಯ ದಿನ ಅತಿ ಶ್ರೇಷ್ಠ. ಏಕೆಂದರೆ ಈ ದೇವಿ ವಿದ್ಯಾದೇವಿಯಾಗಿರುವಳು. ವೀಣೆಯನ್ನು ಭುಜಕ್ಕೆ ಒರಗಿಸಿಕೊಂಡಂತೆ ಇರುವ ಕೈ ಜಗತ್ತನ್ನೇ ಅನುಗ್ರಹಿಸುತ್ತಿರುವಂತೆ ಕಾಣುತ್ತದೆ. ಎಡಗಾಲು ಮಡಚಿ ಬಲಗಾಲನ್ನು ಕೆಳಕ್ಕಿಳಿಸಿದಂತೆ ಕೂರುವ ಈ ರೂಪ ಚಂಡ ಎನ್ನುವ ರಾಕ್ಷಸನನ್ನು ಸಂಹರಿಸಿದ ನಂತರ ಧರಿಸಿದ ರೂಪ. ಇಲ್ಲಿ ಇನ್ನೂ ಸಮನ್ವಯತೆಯನ್ನು ಹಿರಿಯರು ಕಂಡುಕೊಂಡಿದ್ದಾರೆ. ಜ್ಞಾನ ಇನ್ನಷ್ಟು ಮತ್ತಷ್ಟು ವೃದ್ಧಿ ಹೊಂದುತ್ತಿದ್ದಂತೆ ಚಂಡತೆ ಹೆಚ್ಚಾಗುತ್ತದೆ. ಅದರ ತೀಕ್ಷ್ಣತೆ ಚಂಡಿಯ ರೂಪದಲ್ಲಿ ಕಾಣುತ್ತದೆ ಎಂದು ಯೋಗ ಸಾಧಕರು ವಿವರಿಸಿದ್ದಾರೆ. ಇಡೀ ಬ್ರಹ್ಮಾಂಡದಲ್ಲಿ ಅಜ್ಞಾನವು ತುಂಬಿ ತುಳುಕುತ್ತಿರುವಾಗ ಭಕ್ತರಿಗೆ ಜ್ಞಾನವನ್ನು ವಿದ್ಯೆಯನ್ನು ಕಲಿಸಲು ಈ ಸರಸ್ವತಿ ದೇವಿಯ ಅವತಾರವಾಯಿತು. ಶ್ರೀ ಶಂಕರಾಚಾರ್ಯರು ಈ ಶಾರದಾ ದೇವಿಯನ್ನು ಒಲಿಸಿಕೊಂಡು ಅವಳ ಅಪ್ಪಣೆಯಂತೆ ಕಾಶ್ಮೀರದಿಂದ ಶೃಂಗೇರಿಗೆ ಕರೆದುಕೊಂಡು ಬಂದು ಪ್ರತಿಷ್ಠಾಪಿಸಿದರು. ಈ ಸರಸ್ವತಿ ದೇವಿಯನ್ನು ಏಳನೆಯ ದಿನದಂದು ನೀಲಿ ಬಣ್ಣದ ಸೀರೆ, ಅದೇ ಬಣ್ಣದ ಕುಪ್ಪಸ ಮತ್ತು ನೀಲಿ ಬಣ್ಣದ ಹೂಗಳಿಂದ ಅಕ್ಷತೆ, ಗೆಜ್ಜೆ ವಸ್ತ್ರಗಳಿಂದ ಪೂಜಿಸಬೇಕು. ಅಂದು ಪುಸ್ತಕಗಳನ್ನು ದೇವಿಯ ಮುಂದೆ ಇಟ್ಟು ಪೂಜಿಸಬೇಕು. ಅಂದು ಮಕ್ಕಳಿಗೆ ವಿದ್ಯಾರಂಭ ಮಾಡಲು ಉತ್ತಮ ದಿನವಾಗಿದೆ. ದೇವಿಯನ್ನು ಅಲಂಕರಿಸಿ ಪೂಜಿಸುವುದರಿಂದ ಜ್ಞಾನ ಪ್ರಾಪ್ತಿಯಾಗಿ ಕೆಲಸದಲ್ಲಿ ಜಯ, ಧೈರ್ಯ, ಸಾಹಸ, ಮೋಕ್ಷ ಪ್ರಾಪ್ತಿಯಾಗುವುದು. ಎಲ್ಲರಿಗೂ ಸರಸ್ವತಿಯ ವರಪ್ರದಾನವಾಗಲಿ ಎಂದು ಬೇಡುತ್ತಾ ದಸರೆಯ ಶುಭಾಶಯಗಳು. ಧನ್ಯವಾದಗಳು.